ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ನೀವು ಕನಸಲ್ಲಿ ಪದೇ ಪದೇ ನಿಮಗೆ ಇಷ್ಟವಿಲ್ಲದ ವ್ಯಕ್ತಿಯನ್ನು ನೋಡುತ್ತೀರಾ ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ನಿದ್ದೆ ಮಾಡಿದಾಗ ಸಾಮಾನ್ಯವಾಗಿ ಎಲ್ಲರೂ ಕೂಡ ಕನಸನ್ನ ಕಾಣುತ್ತಾರೆ. ಇನ್ನು ನಿಮಗೆ ಇಷ್ಟವೇ ಇಲ್ಲದ ಅಥವಾ ನಿಮಗೆ ಆಗದ ವ್ಯಕ್ತಿಯ ಬಗ್ಗೆ ನೀವು ಕನಸನ್ನ ಪದೇ ಪದೇ ಕಾಣುತ್ತೀರ ಅಂದ್ರೆ ಅದರರ್ಥ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ನಮ್ಮೊಳಗಿನ ಗುಪ್ತ ಸಂದೇಶಗಳು ಕನಸಾಗಿ ಕಾಡುತ್ತೆ ಅಂತಾನೆ ಹೇಳ್ಬೋದು. ಅಂದರೆ ಕನಸಲ್ಲಿ ನಮಗೆ ಇಷ್ಟವಿಲ್ಲದ ವ್ಯಕ್ತಿಗಳನ್ನು ನೋಡುವುದು ಅಂದರೆ ಅವರ ಜೊತೆಗೆ ನಮಗೆ ಇರುವ ಸಂಬಂಧ ಹಾಗೂ ಭಾವನೆಗಳನ್ನು ಇದು ಸೂಚಿಸುತ್ತೆ. ಇನ್ನು ನಾವು ಇಷ್ಟಪಡದ ವ್ಯಕ್ತಿಯ ಬಗ್ಗೆ ಯಾಕೆ ಕನಸು ಕಾಣುತ್ತೆ ಅಂತ ಹೇಳುವುದಾದರೆ, ಅವುಗಳು ಅವರ ಗುಣಗಳನ್ನು ಅರ್ಥ ಮಾಡಿಕೊಳ್ಳಲು ಬೇಕಾದ ಅಂಶಗಳನ್ನು ಕನಸಲ್ಲಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಇದು ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆಯನ್ನು ಕೂಡ ತರಬಹುದು. ಏನಾದರೂ ಇಷ್ಟವಿಲ್ಲದ ವ್ಯಕ್ತಿ ಬಗ್ಗೆ ಕನಸು ಕಾಣುವುದು ಅಂದರೆ ಇದು ನಿಮ್ಮ ಸ್ವಂತ ಜೀವನ ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನಿಮಗೆ ಇಷ್ಟವಿಲ್ಲದ ವ್ಯಕ್ತಿಯ ಬಗ್ಗೆ ಕನಸು ಕಾಣೋದಕ್ಕೆ ಇನ್ನೊಂದು ರೀಸನ್ ಅಂದರೆ ನಿಮಗೆ ಅವರಲ್ಲಿ ಇರುವಂತಹ ಕೋಪ, ಭಯ ಆಗಿರ್ಬೋದು, ಅಥವಾ ಏನಾದರೂ ಆತಂಕ, ಹತಾಶೆ, ಇನ್ನು ಅಸೂಯೆ ಅಥವಾ ಏನಾದರೂ ಅತೃಪ್ತಿ ಇದ್ದರೆ ಆ ವ್ಯಕ್ತಿ ಕನಸಲ್ಲಿ ಕಾಣಿಸಿಕೊಳ್ಳುವುದು ಸಹಜ. ಅಂದರೆ ಅದು ನೀವು ಅವರ ಬಗ್ಗೆ ಆಲೋಚನೆ ಮಾಡಿದರೆ, ಅಂದರೆ ಅವರ ಬಗ್ಗೆ ಇಂತಹ ಎಲ್ಲ ಮನೋಭಾವವನ್ನು ಇಟ್ಟುಕೊಂಡಿದ್ರೆ ಅವರು ಕನಸಲ್ಲಿ ಬರುವುದಂತೂ ಸಹಜ. ಇನ್ನು ಈ ಕನಸು ನಿಮಗೆ ಏನು ಸೂಚನೆ ನೀಡುತ್ತೆ ಅಂದರೆ ಆ ವ್ಯಕ್ತಿಯಿಂದ ನೀವು ಕಲಿಬೇಕಾದ ಪಾಠ, ಕೌಶಲ್ಯ ಅಥವಾ ದೃಷ್ಟಿಕೋನವನ್ನು ಕಲಿಬೇಕು ಅಂತ ಈ ಕನಸು ನಿಮಗೆ ಒಂದು ರೀತಿಯ ಸೂಚನೆ ಅಂತಾನೆ ಹೇಳ್ಬೋದು.